ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ಅಣಬೆ. ಅಣಬೆ ಅಥವಾ ನಾಯಿಕೊಡೆ ಎಂದು ಕರೆಯುತ್ತಾರೆ. ಅಣಬೆ ವಿಭಿನ್ನ ಹಾಗೂ ವಿಶೇಷ ಬಗೆಯ ಗಿಡಮೂಲಿಕೆ. ಅಣಬೆಗಳು ಮಾಂಸದಂತೆ ಪರಿಮಳವನ್ನು ಹೊಂದಿರುತ್ತದೆ. ಅದಕ್ಕಾಗಿ ಅವುಗಳನ್ನು ಸಸ್ಯಾಹಾರಿ ಮಾಂಸ ಎಂದು ಕರೆಯುತ್ತಾರೆ. ಅಣಬೆಯಲ್ಲಿ ಫೈಬರ್, ಪೊಟ್ಯಾಸಿಯಂ, ವಿಟಮಿನ್ ಸಿ ಹೃದಯ ರಕ್ತನಾಳದ ಆರೋಗ್ಯ ಕಾಪಾಡುತ್ತದೆ. ಅಣಬೆಗಳು ಉತ್ತಮ ಪೌಷ್ಟಿಕಾಂಶವುಳ್ಳ ಆಹಾರವಾಗಿದೆ. ಇದು ಕಡಿಮೆ ಕ್ಯಾಲೋರಿ ಹೊಂದಿದ್ದು ಇದು ತೂಕ ನಿರ್ವಹಣೆ ಮಾಡುವವರಿಗೂ ಬೆಸ್ಟ್ ಅನ್ನಬಹುದು. ಮಶ್ರೂಮ್ ಬರೀ ರುಚಿಗಷ್ಟೇ ಅಲ್ಲ, ಆರೋಗ್ಯಕ್ಕೂ ಹಲವಾರು ಲಾಭಗಳಿವೆ. ಅಣಬೆಯನ್ನು ಬಹಳ ಹಿಂದಿನಿಂದಲೂ ಬಳಸುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆ ಹೇರಳವಾಗಿ ಲಭ್ಯವಿದೆ. ಇದು ಫಂಗಸ್ ಜಾತಿಗೆ ಸೇರಿದ್ದು ಇದನ್ನು ತಿನ್ನುವಾಗ ಮಾಂಸ ತಿಂದಂತಹ ಅನುಭವವನ್ನು ನೀಡುತ್ತದೆ. ಹಾಗಂತ ಮಾತ್ರಕ್ಕೆ ಮಶ್ರೂಮ್ ಮಾಂಸಾಹಾರಿಯೂ ಅಲ್ಲ, ಸಸ್ಯಾಹಾರಿಯೂ ಅಲ್ಲ. ಮಶ್ರೂಮ್ ಒಂದು ಫಂಗಸ್ ಜಾತಿಗೆ ಸೇರಿದೆ. ದೇಹಕ್ಕೆ ಉಷ್ಣವನ್ನುಂಟು ಮಾಡುತ್ತದೆ, ಹೃದಯಕ್ಕೆ ಒಳ್ಳೆಯದು. ಇದರಲ್ಲಿ ಫೈಬರ್ ಇದೆ. ಇದು ನೀವು ತಿನ್ನುವ ಎಲ್ಲ ಆಹಾರವನ್ನು ಜೀರ್ಣಗೊಳಿಸುತ್ತದೆ. ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ನಿವಾರಿಸುತ್ತದೆ. ವಿಟಮಿನ್ ಡಿ ದೊರೆಯುತ್ತದೆ. ಮೂಳೆಗಳು ಗಟ್ಟಿಯಾಗುತ್ತದೆ. ಹಾಲುಣಿಸುವ ತಾಯಂದಿರು ಮಶ್ರೂಮ್ ಸೇವಿಸುವುದರಿಂದ ಹಾಲು ಹೆಚ್ಚುತ್ತದೆ. ವಿಟಮಿನ್ ಜಿಂಕ್ ಇರುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು. ರೋಗ ನಿರೋಧಕ ಶಕ್ತಿಯನ್ನು ಉತ್ತಮವಾಗಿಸುತ್ತದೆ. ಯಾರೆಲ್ಲ ಬಾಯಿ ಹುಣ್ಣುನಂತಹ ಸಮಸ್ಯೆ ಇದೆಯೋ ಅವರು ವಾರಕ್ಕೊಮ್ಮೆ ಮಶ್ರೂಮ್ ಸೇವಿಸುವುದು ಉತ್ತಮ. ಮಶ್ರೂಮ್ ಸೇವಿಸುವುದರಿಂದ ಕ್ಯಾನ್ಸರ್ ನಿವಾರಿಸಬಹುದು ಎಂದು ಹಲವಾರು ಸಂಶೋಧನೆಗಳು ತಿಳಿಸುತ್ತದೆ. ಮಶ್ರೂಮನ್ನು ನಾವು ವಿವಿಧ ಭಕ್ಷ್ಯಗಳ ರೂಪದಲ್ಲಿ ಸೇವಿಸುತ್ತೇವೆ. ಇದನ್ನು ಸೂಪ್ ರೂಪದಲ್ಲಿ ಸೇವಿಸುವುದು ಬಹಳ ಉತ್ತಮ ಎನ್ನುತ್ತಾರೆ ವೈದ್ಯರು. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.